ರಾಜ್ಯದಲ್ಲೆಡೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ನಿನ್ನೆ ಮಂಡ್ಯದಲ್ಲಿ ಡಿಎಚ್ಒ ಡಾಕ್ಟರ್ ಮೋಹನ್ ಜಿಲ್ಲೆಗಳಲ್ಲಿ ಡೆಂಗಿ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ, ಸಾರ್ವಜನಿಕರು ಶುಚಿತ್ವ ಕಾಪಾಡಿಕೊಳ್ಬೇಕು, ಮನೆಯ ಸುತ್ತಮುತ್ತಲಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಬೇಕು, ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ಕ್ರಮವಹಿಸಿ ಎಂದು ಸಾರ್ವಜನಿಕರಿಗೆ ಕರೆ ನೀಡಿದರು. ಆದರೆ ಮಂಡ್ಯ ತಾಲೂಕು ಕಚೇರಿ ಹಾಗೂ ಎಸಿ ಕಚೇರಿಗಳಲ್ಲಿ ಶೌಚಾಲಯದ ಶುಚಿತ್ವ ಕಾಪಾಡಲು ವಿಫಲರಾಗಿದ್ದಾರೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು, ರೈತ ಬಂಧುಗಳು ಹೋಗುವ ಸ್ಥಳದಲ್ಲಿ ಶೌಚಾಲಯದ ಕೊರತೆ ಉಂಟಾಗಿದೆ. ಶೌಚಾಲಯ ಇದ್ರೂ ಸಹ ನೀರಿನ ಕೊರತೆ ಎದ್ದು ಕಾಣ್ತಾ ಇದೆ. ಮತ್ತೊಂದು ಕಡೆ ಬೀಡಿ ಸಿಗರೆಟ್ ಪ್ಯಾಕ್ಗಳು ಬಿದ್ದಿದ್ದಾವೆ. ಅಲ್ಲಿ ಅಧಿಕಾರಿಗಳನ್ನು ಕೇಳಿದ್ರೆ ಎಲ್ಲ ಸರಿ ಇದೆ, ಕ್ಲೀನ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಸಾರ್ವಜನಿಕರು ಮಾತ್ರ ಮೂಗು ಮುಚ್ಚಿಕೊಂಡು ಶೌಚಾಲಯ ಬಳಸುವ ಪರಿಸ್ಥಿತಿ ಉಂಟಾಗಿದೆ.
ಮೇಲ್ಗಡೆ ಒಂದು ಸ್ವಲ್ಪ ನೀರಿಲ್ಲ ಇಲ್ಲಿ.
ಎಲ್ರಿಗೂ ನಮಸ್ಕಾರ. ಮಂಡ್ಯ ತಾಲೂಕು ಕಚೇರಿಯಲ್ಲಿ ಶೌಚಾಲಯ ಗಬ್ಬೆದ್ದು ನಾರ್ತಾ ಇದೆ. ಈಗಾಗಲೇ ಒಂದು 7-8 ತಿಂಗಳ ಹಿಂದೆ ಇದನ್ನು ಸುದ್ದಿ ಮಾಡಿ ಮೊನ್ನೆ ತಹಸೀಲ್ದಾರ್ ಅವರ ಗಮನಕ್ಕೂ ಸಹ ತಂದಿದ್ದು, ಆದರೂ ಕೂಡ ಅಲ್ಲಿ ಶೌಚಾಲಯದ ವ್ಯವಸ್ಥೆ ಸುಧಾರಿಸಲಿಲ್ಲ. ಈಗಾಗಲೇ ಹಲವಾರು ಕಡೆ ಡೆಂಗ್ಯೂ ಜ್ವರ ಪ್ರಕರಣಗಳು ಮತ್ತೊಂದು ಮಗದೊಂದು ಬರ್ತಾ ಇರುತ್ತೆ. ಅದ್ರ ಜೊತೆಗೆ ಹಳ್ಳಿಗಳಿಂದ ಜನ ಬಂದಿರ್ತಾರೆ, ಮಹಿಳೆಯರು ಬಂದಿರ್ತಾರೆ, ಜನ ಮಕ್ಕಳುಗಳು ಬಂದಿರ್ತಾರೆ. ಅವ್ರುಗಳು ಹೋಗಬೇಕು ಅಂದರೆ ತುಂಬ ತೊಂದರೆ ಆಗ್ತಾಯಿದೆ. ಈ ಅಧಿಕಾರಿಗಳು ತಮ್ಮ ಕಚೇರಿಯಲ್ಲೇ ಸ್ವಚ್ಛತೆ ಇಟ್ಕೊಳ್ಳದೇ ಇದ್ದರೂ ಕೂಡ ಬೇರೆ ಬೇರೆಯವ್ರಿಗೆ ಸ್ವಚ್ಛವಾಗಿರಬೇಕು, ಜಾಗೃತರಾಗಿರಬೇಕು, ಡೆಂಗ್ಯೂ ಜ್ವರ ಬರ್ದಂಗೆ ನೋಡ್ಕೋಬೇಕು ಅಂತ ಜಾಗೃತಿ ಮೂಡ್ಸೋಕೆ ಹೋಗ್ತಾರೆ. ದಯಮಾಡಿ ತಮ್ಮ ಕಚೇರಿಯಲ್ಲಿ ತಹಸೀಲ್ದಾರರು ಈ ಮತ್ತು ಈ ಮೇಲ್ಗಡೆ ಏನು ವಿಭಾಗೀಯ ಅಧಿಕಾರಿಗಳಿದ್ದಾರೆ, AC ಅವ್ರ ಕಚೇರಿಗಳು, ಎರಡೂ ಶೌಚಾಲಯಗಳು ಕೂಡ ತುಂಬ ಗಬ್ಬೆದ್ದು ನಾರ್ತವೆ. ಕೂಡಲೇ ಇದನ್ನ ದುರಸ್ತಿಪಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.